ನನ್ನ ಮಕ್ಕಳು ರಾತ್ರಿ ಹಾಲು ಕೇಳಿದರೆ ನನ್ನ ಪತ್ನಿ ಫೀಡರ್ನಲ್ಲಿ ನೀರು ಹಾಕಿ ಕೊಡುತ್ತಿದ್ದಳು ಮತ್ತು ಅವರು ಅದನ್ನು ಸುಮ್ಮನೆ ಕುಡಿಯುತ್ತಿದ್ದರು. ನನಗೆ ಅವಳು ಹಾಲು ಕೊಟ್ಟಿದ್ದಾಳೆ ಎಂದು ಅನಿಸುತ್ತಿತ್ತು. ಆದರೆ ನನ್ನ ಅಮ್ಮ ಎಲ್ಲ ವಸ್ತುಗಳಿಗೆ ಬೀಗ ಹಾಕಿ ಇಟ್ಟಿರುತ್ತಿದ್ದರು. ನಾನು ಸಂಪೂರ್ಣ ಹಣವನ್ನು ಅಮ್ಮನಿಗೆ ಕೊಟ್ಟು ಬಿಡುತ್ತಿದ್ದೆ, ಏಕೆಂದರೆ ಅವಳು ನಾನು ಮನೆಯನ್ನು ನಡೆಸುತ್ತಿದ್ದೇನೆ ಎಂದು ಹೇಳುತ್ತಿದ್ದರು. ಒಂದು ದಿನ ನಾನು ಕೆಲಸದಿಂದ ಹಿಂತಿರುಗುತ್ತಿದ್ದಾಗ ನನ್ನ ಕಣ್ಣು ಕಸದ ರಾಶಿಯ ಮೇಲೆ ಬಿತ್ತು. ಅಲ್ಲಿ ನನ್ನ ಮಗ ಬ್ರೆಡ್ ಅನ್ನು ಆಯುತ್ತಿದ್ದ. ಅವನು ನನ್ನನ್ನು ನೋಡಿ ಅಮ್ಮನಿಗೆ ಹಸಿವಾಗಿದೆ ಎಂದು ಹೇಳಿದ. ಆಗ ನನ್ನ ತಲೆ ಕೆಟ್ಟು ಹೋಯಿತು ಮತ್ತು ಅವನನ್ನು ಕರೆದುಕೊಂಡು ಮನೆಗೆ ತಲುಪಿದೆ. ಆಗ ಎದುರಿನಿಂದ ಅಮ್ಮ ಹಸಿವಾಗಿದೆ, ಫೀಡರ್ ಕೊಡು ಎಂದು ನನ್ನ ಸಣ್ಣ ಮಗ ನಿದ್ದೆಯಿಂದ ಎದ್ದು ಕೇಳಿದ. ಆಗ ನನ್ನ ಪತ್ನಿ ಗಾಬರಿಯಾಗಿ ನನ್ನ ಕಡೆಗೆ ನೋಡಿದಳು ಮತ್ತು ಸರಿ ಸರಿ ಹಾಲು ಕೊಡುತ್ತೇನೆ, ನೀನು ಮಲಗು ಮಗನೇ ಎಂದಳು. ಅವನು ನನ್ನ ಕಡೆಗೆ ನೋಡಲು ಶುರು ಮಾಡಿದ. ಆಗ ನಾನು ಅವನನ್ನು ನನ್ನ ಹತ್ತಿರ ಕರೆದು ಇಲ್ಲಿಯೇ ಫೀಡರ್ ತಂದುಕೊಡು, ನಾನೇ ಅವನಿಗೆ ಕುಡಿಸುತ್ತೇನೆ ಎಂದೆ. ನಾನು ಮಗನನ್ನು ಎತ್ತಿ ನನ್ನ ತೊಡೆಯ ಮೇಲೆ ಮಲಗಿಸಿದೆ. ಅವನು ನನ್ನ ಜೊತೆ ತಮಾಷೆ ಮಾಡಲು ಶುರು ಮಾಡಿದ. ನನ್ನ ಮಗ ಎರಡೂವರೆ ವರ್ಷದವನಾಗಿದ್ದ, ಆದರೆ ತುಂಬ ಬುದ್ಧಿವಂತನಾಗಿದ್ದ. ತನ್ನ ವಯಸ್ಸಿಗಿಂತ ಹೆಚ್ಚು ತಿಳುವಳಿಕೆಯುಳ್ಳವನಾಗಿದ್ದ. ಅವನು ನನ್ನ ಜೊತೆ ಆಟ ಆಡಲು ಶುರು ಮಾಡಿದ. ಆಗ ನನ್ನ ಪತ್ನಿಯು ಪಕ್ಕದಲ್ಲಿ ಬಂದು ಮಲಗಿದಳು. ಅವಳು ಫೀಡರನ್ನು ಕಿಟಕಿಯ ಬಳಿ ಇಟ್ಟಿದ್ದಳು. ಆಟವಾಡುವಾಗ ಅವನು ಫೀಡರ್ ಕೇಳಿದ. ಆಗ ಅವಳು ಸರಿ, ಮೊದಲು ಹೋಗಿ ನಿನ್ನ ಜಾಗದಲ್ಲಿ ಮಲಗು, ಆಮೇಲೆ ಫೀಡರ್ ಕುಡಿಯಬಹುದು ಎಂದಳು. ಮಗು ಮುಖ ಸಿಂಡರಿಸುತ್ತಾ ನನ್ನ ಮಡಿಲಿನಿಂದ ಎದ್ದು ತನ್ನ ಜಾಗಕ್ಕೆ ಹೋಗಿ ಮಲಗಿದ ಮತ್ತು ಫೀಡರ್ ಕುಡಿಯಲು ಶುರು ಮಾಡಿದ. ನಾನು ನನ್ನ ಕೈಗೆ ಕೊಡಬಹುದಿತ್ತಲ್ಲ, ನಾನೇ ಕುಡಿಸುತ್ತಿದ್ದೆ. ಅವನಿಗೆ ನನ್ನ ಹತ್ತಿರ ಕುಳಿತುಕೊಳ್ಳಬೇಕು ಎನ್ನುವ ಮನಸ್ಸಿತ್ತು, ಆದರೆ ನೀನು ಅವನನ್ನು ದೂರ ಕಳುಹಿಸಿಬಿಟ್ಟೆ ಎಂದೆ. ನನ್ನ ಮಾತು ಕೇಳಿ ಅವಳು ನಕ್ಕು, ಎಷ್ಟು ಉದ್ದನೆಯ ನಾಲಿಗೆ ಅವನದು, ಪ್ರತಿಯೊಂದು ಮಾತಿಗೆ ಅವನ ಬಳಿ ಮೊದಲೇ ಉತ್ತರವಿದೆ. ಹೀಗಿರುವಾಗ ಫೀಡರ್ ತಾನೇ ಏಕೆ ಕುಡಿಯಲು ಆಗುವುದಿಲ್ಲ, ಅದಕ್ಕಾಗಿ ನಿಮ್ಮೊಂದಿಗೆ ಏಕೆ ನಕರ ತೋರಿಸುತ್ತಾನೆ ಎಂದಳು. ಅವಳ ಮಾತು ಕೇಳಿ ನಾನು ನಕ್ಕೆ ಮತ್ತು ಓಹೋ, ನನ್ನ ಪ್ರೀತಿಯ ಮಗನ ಜೊತೆ ನಾನು ಏಕೆ ಆಟ ಆಡಲು ಶುರು ಮಾಡಿದೆ ಎಂದು ನನ್ನ ಪತ್ನಿಗೆ ಅಸೂಯೆ ಆಗುತ್ತಿದೆಯೇ ಎಂದೆ. ನನ್ನ ಮಾತು ಕೇಳಿ ಅವಳು ನಕ್ಕಳು. ಮರುದಿನ ನಾನು ಬೇಗ ಕೆಲಸಕ್ಕೆ ಹೋದೆ. ಆದರೆ ಹೋಗುವ ಮೊದಲು ನನ್ನ ಸಂಪೂರ್ಣ ಸಂಬಳವನ್ನು ತಾಯಿಯ ಕೈಯಲ್ಲಿ ಇಟ್ಟೆ. ಅಮ್ಮ, ಇದೋ ಹಣ, ಮನೆಯ ಎಲ್ಲ ಖರ್ಚಿನ ಜವಾಬ್ದಾರಿ ನಿಮ್ಮದು, ನೀವು ನೋಡಿಕೊಳ್ಳಿ ಮತ್ತು ವೈಶಾಲಿಗೆ ಏನಾದರೂ ಬೇಕಿದ್ದರೆ ಅದನ್ನು ತರಿಸಿಕೊಡಿ. ವೈಶಾಲಿ, ನಿನಗೆ ಏನೇ ಬೇಕಿದ್ದರೂ ಅಮ್ಮನಿಗೆ ಕೇಳು ಎಂದು ನಾನು ಅಮ್ಮ ಮತ್ತು ನನ್ನ ಪತ್ನಿ ಇಬ್ಬರಿಗೂ ಹೇಳಿ ಕೆಲಸಕ್ಕೆ ಹೊರಟೆ. ಆದರೆ ಹೋಗುವ ಮೊದಲು ವೈಶಾಲಿಯ ಮುಖದಲ್ಲಿ ಆವರಿಸಿದ್ದ ನಿರಾಶೆಯನ್ನು ನಾನು ಖಂಡಿತ ನೋಡಿದೆ. ವೈಶಾಲಿ ತುಂಬ ಧೈರ್ಯಶಾಲಿ ಮಹಿಳೆ. ಯಾವಾಗಲೂ ನಗುತ್ತಾ ಸಂತೋಷದಿಂದ ಇರುತ್ತಿದ್ದಳು. ಪ್ರತಿ ಸುಖ ದುಃಖದಲ್ಲಿ ಅವಳು ನನ್ನ ಜೊತೆ ನಿಂತಿದ್ದಳು. ಯಾವುದೇ ಕಷ್ಟದಲ್ಲಿ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟಿರಲಿಲ್ಲ. ಮನೆಯಲ್ಲಿ ಏನೇ ಕೆಲಸಗಳಿದ್ದರೂ ಅವಳು ಯಾವಾಗಲೂ ನನಗೆ ಉತ್ತಮ ಸಲಹೆಯನ್ನೇ ನೀಡುತ್ತಿದ್ದಳು.
ಅವಳ ಮುಖದಲ್ಲಿ ನಾನು ಇಂದಿನವರೆಗೆ ನಿರಾಶೆಯನ್ನು ನೋಡಿರಲಿಲ್ಲ. ಈಗ ಈ ಸಮಯದಲ್ಲಿ ಅವಳ ಮುಖದಲ್ಲಿ ಆವರಿಸಿದ ನಿರಾಶೆ ನನಗೆ ಕೆಟ್ಟದಾಗಿ ಕಾಡುತ್ತಿತ್ತು. ಕೆಲಸದಲ್ಲಿ ಮನಸ್ಸು ಇರಲಿಲ್ಲ. ಏಕೆ ಹೀಗಾಯಿತು ಎಂದು ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಅವಳ ಸುಂದರ ನಗು ದುಃಖದಲ್ಲಿ ಬದಲಾಗಿತ್ತು. ನಾನು ಇಂದು ಕೆಲಸದಿಂದ ಬೇಗ ಮನೆಗೆ ಹೋಗುತ್ತೇನೆ ಮತ್ತು ನನ್ನ ಪತ್ನಿಯ ಮನಸ್ಸನ್ನು ಸಂತೋಷಪಡಿಸುತ್ತೇನೆ ಎಂದು ಯೋಚಿಸಿದೆ. ಅವಳನ್ನು ಎಲ್ಲಾದರೂ ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತೇನೆ. ಬಹಳ ಸಮಯವಾಗಿತ್ತು ಅವಳನ್ನು ಹೊರಗೆ ಕರೆದುಕೊಂಡು ಹೋಗಿರಲಿಲ್ಲ. ಬಹುಶಃ ಅವಳು ಈ ಬಾರಿ ನಾನು ಅವಳನ್ನು ಹೊರಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಯೋಚಿಸಿರಬಹುದು. ಆದರೆ ಅಮ್ಮನಿಗೆ ಸಂಪೂರ್ಣ ಸಂಬಳವನ್ನು ಕೊಡುತ್ತಿರುವುದನ್ನು ನೋಡಿ ಅವಳು ನನ್ನ ಬಳಿ ಈಗ ಹಣ ಇಲ್ಲ ಎಂದು ತಿಳಿದುಕೊಂಡಿರಬಹುದು. ನನ್ನ ಬಳಿ ಸ್ವಲ್ಪ ಬೋನಸ್ ಹಣ ಇತ್ತು. ಆ ಹಣದಿಂದ ವೈಶಾಲಿಗೆ ಶಾಪಿಂಗ್ ಮಾಡಿಸಬೇಕು ಎಂದು ಯೋಚಿಸಿದ್ದೆ. ನಾನು ಮನೆಗೆ ಬಂದಾಗ ಅಮ್ಮ ಮನೆಯಲ್ಲಿ ಇರಲಿಲ್ಲ. ಆದರೆ ವೈಶಾಲಿ ಮನೆಯ ಕೆಲಸಗಳಲ್ಲಿ ನಿರತಳಾಗಿದ್ದಳು. ಅವಳು ವಾಷಿಂಗ್ ಮಷಿನ್ಗೆ ಬಟ್ಟೆಗಳನ್ನು ಹಾಕಿ ತೊಳೆಯುತ್ತಿದ್ದಳು. ನನ್ನನ್ನು ನೋಡಿದ ತಕ್ಷಣ ಅವಳ ಮುಖದಲ್ಲಿ ಸಂತೋಷ ಮತ್ತು ಆಶ್ಚರ್ಯ ಮೂಡಿತು ಮತ್ತು ಅವಳು, ಇಂದು ನೀವು ಬೇಗ ಬಂದ್ರಿ, ನಿಮಗೂ ವಿರಾಮ ಸಿಕ್ಕಿತೇ ಎನ್ನಲು ಶುರು ಮಾಡಿದಳು. ನಾನು ನಕ್ಕೆ ಮತ್ತು ಹೌದು, ಬೇಗ ನಿನ್ನ ಕೆಲಸಗಳನ್ನು ಮುಗಿಸು, ಆಮೇಲೆ ತಯಾರಾಗು, ಇಂದು ನಾನು ನಿನ್ನನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋಗುತ್ತೇನೆ ಮತ್ತು ಊಟವನ್ನು ಹೊರಗೆಯೇ ಮಾಡುತ್ತೇವೆ, ಅಡುಗೆ ಮಾಡುವ ಅಗತ್ಯವಿಲ್ಲ ಎಂದೆ. ನನ್ನ ಉದಾರತೆಯನ್ನು ನೋಡಿ ವೈಶಾಲಿಯು ಸಂತೋಷಗೊಂಡಳು ಮತ್ತು ಬೇಗ ಬೇಗ ಮನೆಯ ಕೆಲಸಗಳನ್ನು ಮುಗಿಸಲು ಶುರು ಮಾಡಿದಳು. ನನಗೆ ಹಸಿವಾಗುತ್ತಿತ್ತು. ನಾನು ವೈಶಾಲಿಗೆ, ನನಗೆ ತಿನ್ನಲು ಏನಾದರೂ ತಂದುಕೊಡು ಅಥವಾ ಫ್ರಿಜ್ನಲ್ಲಿ ಹಣ್ಣುಗಳಿದ್ದರೆ ಜ್ಯೂಸ್ ಮಾಡಿಕೊಡು ಎಂದೆ. ನನ್ನ ಮಾತು ಕೇಳಿ ವೈಶಾಲಿ ಗಾಬರಿಯಾದಳು ಮತ್ತು ಸರಿ ಮಾಡಿಕೊಡುತ್ತೇನೆ, ಈಗ ಸ್ವಲ್ಪ ಬಟ್ಟೆಗಳನ್ನು ತೊಳೆಯುತ್ತೇನೆ ಎಂದಳು. ನಾನು ಹ್ಞೂ ಎಂದು ತಲೆ ಆಡಿಸಿದೆ ಮತ್ತು ಮಂಚದ ಮೇಲೆ ಮಲಗಿದೆ. ವೈಶಾಲಿ ನನ್ನ ಎದುರಿನಲ್ಲಿ ಎಲ್ಲ ಬಟ್ಟೆಗಳನ್ನು ತೊಳೆದು ಬಿಟ್ಟಿದ್ದಳು. ಆದರೆ ಇಲ್ಲಿವರೆಗೆ ಜ್ಯೂಸ್ ಮಾಡಿ ತಂದಿರಲಿಲ್ಲ. ನನಗೆ ಬಾಯಾರಿಕೆಯೂ ಆಗುತ್ತಿತ್ತು. ತಕ್ಷಣವೇ ಏನಾದರೂ ಸಿಕ್ಕರೆ ತಿನ್ನುತ್ತೇನೆ ಅಥವಾ ಕುಡಿಯುತ್ತೇನೆ, ಇದರಿಂದ ಹಸಿವು ಮತ್ತು ಬಾಯಾರಿಕೆ ಎರಡೂ ಕಳೆದು ಹೋಗುತ್ತದೆ ಎಂದು ಮನಸ್ಸು ಬಯಸುತ್ತಿತ್ತು. ನಾನು ವೈಶಾಲಿಗೆ ಮತ್ತೊಮ್ಮೆ ಕರೆದು, ನನಗೆ ಜ್ಯೂಸ್ ಮಾಡಿಕೊಡು ಅಥವಾ ಹಣ್ಣು ತಂದುಕೊಡು, ನಾನು ಹಣ್ಣು ತಿನ್ನುತ್ತೇನೆ ಎಂದೆ. ವೈಶಾಲಿ, ಸರಿ, ಈಗ ಈ ಬಟ್ಟೆಗಳನ್ನು ಮಡಚಿ ಇಡುತ್ತೇನೆ, ಆಮೇಲೆ ತರುತ್ತೇನೆ ಎಂದು ಹೇಳಿ ಮತ್ತೆ ಕೆಲಸದಲ್ಲಿ ತೊಡಗಿಸಿಕೊಂಡಳು. ನನ್ನ ಎದುರಿನಲ್ಲಿಯೇ ಅವಳು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ತಾನೂ ತಯಾರಾದಳು. ಆದರೆ ನನಗೆ ತಿನ್ನಲು ಏನನ್ನೂ ಕೊಟ್ಟಿರಲಿಲ್ಲ. ಒಂದು ರೀತಿಯಲ್ಲಿ ನನಗೆ ಅವಳ ಮೇಲೆ ಕೋಪ ಬರಲು ಶುರುವಾಯಿತು. ಏಕೆಂದರೆ ಗಂಡ ಆಫೀಸಿನಿಂದ ಹಸಿದು ಬಂದಿದ್ದಾನೆ, ತಿನ್ನಲು ಏನಾದರೂ ಕೇಳುತ್ತಿದ್ದಾನೆ, ಆದರೆ ಅವಳಿಗೆ ಅದರ ಪ್ರಜ್ಞೆಯೇ ಇಲ್ಲ. ಮನೆಯ ಕೆಲಸಗಳನ್ನು ಮುಗಿಸುವುದರ ಬಗ್ಗೆ ಅಥವಾ ತನ್ನ ತಯಾರಿಯ ಬಗ್ಗೆಯೇ ಅವಳು ಯೋಚಿಸುತ್ತಿದ್ದಳು. ಶಾಪಿಂಗ್ಗೆ ಹೋಗುವುದು ನನ್ನ ಹಸಿವು ಬಾಯಾರಿಕೆಗಿಂತ ಹೆಚ್ಚು ಮುಖ್ಯವಾಯಿತೇ ಎನಿಸುತ್ತಿತ್ತು. ನನ್ನ ಮನಸ್ಸು ತುಂಬ ಕೆಟ್ಟು ಹೋಯಿತು ಮತ್ತು ನಾನು ಅವಳಿಗೆ, ನನಗೆ ತಿನ್ನಲು ಏನಾದರೂ ಕೊಡುತ್ತೀಯಾ ಅಥವಾ ಇಲ್ಲವೇ? ನನಗೆ ಹೊರಗೆ ಹೋಗಿ ತಿನ್ನುವಷ್ಟು ತಾಳ್ಮೆ ಅಥವಾ ಶಕ್ತಿ ಇಲ್ಲ. ಬೇಗ ಬಂದರೆ ಹೀಗೆ ಹಸಿದು ಬಾಯಾರಿದವನಂತೆ ಕೂರಬೇಕಾಗುತ್ತದೆ ಎಂದು ಗೊತ್ತಿದ್ದರೆ ಆರಾಮಾಗಿ ಆಫೀಸ್ನಲ್ಲಿಯೇ ಕೂರುತ್ತಿದ್ದೆ. ಮಧ್ಯಾಹ್ನದ ಊಟವನ್ನೂ ಮಾಡಿಲ್ಲ ಎಂದೆ. ವೈಶಾಲಿ ನನ್ನ ಮಾತು ಕೇಳಿ ನಾಚಿಕೆ ಪಟ್ಟಳು.
ಮತ್ತು ನಾನು ನಿಮಗೆ ತಿನ್ನಲು ಏನಾದರೂ ಕೊಡುತ್ತೇನೆ, ಆದರೆ ಮೊದಲು ಅತ್ತೆ ಬರಲಿ. ನಾನು ಮಯೂರ್ನನ್ನು ಕರೆತರಲು ಅತ್ತೆಯನ್ನು ಕಳುಹಿಸಿದ್ದೇನೆ ಎಂದಳು. ಆಗ ನನ್ನ ತಲೆ ಇನ್ನೂ ಕೆಟ್ಟು ಹೋಯಿತು. ನಾನು, ಅಮ್ಮ ಬರುವುದಕ್ಕೂ ನನಗೆ ತಿನ್ನಲು ಏನಾದರೂ ಕೊಡುವುದಕ್ಕೂ ಏನು ಸಂಬಂಧ? ನೀನು ನನ್ನ ಹೆಂಡತಿ, ನನ್ನ ಊಟ ತಿಂಡಿಯ ಬಗ್ಗೆ ಕಾಳಜಿ ವಹಿಸುವುದು ನಿನ್ನ ಕರ್ತವ್ಯ. ಅಮ್ಮ ಬಂದು ನನಗೆ ತಿನ್ನಲು ಕೊಡುವುದಿಲ್ಲ. ಇಷ್ಟಕ್ಕೂ ಮನೆಯ ಅಡುಗೆಯನ್ನು ನೀನೇ ಮಾಡುತ್ತಿದ್ದೀಯಾ? ಸರಿ ಬಿಡು, ನಾನೇ ಹೋಗಿ ತಿನ್ನುತ್ತೇನೆ ಎಂದು ಹೇಳುತ್ತಾ ನಾನು ಅಡುಗೆ ಮನೆಯ ಕಡೆಗೆ ಹೋದೆ. ಆದರೆ ವೈಶಾಲಿ ಇನ್ನೂ ಹೆಚ್ಚು ಗಾಬರಿಯಾದಳು ಮತ್ತು ನನ್ನನ್ನು ಹಿಡಿದು ಅಡುಗೆ ಮನೆಗೆ ಹೋಗುವುದರಿಂದ ತಡೆಯಲು ಶುರು ಮಾಡಿದಳು. ಇಲ್ಲ ಇಲ್ಲ, ನೀವು ಅಡುಗೆ ಮನೆಗೆ ಹೋಗಬೇಡಿ, ನಾನೇ ತಂದು ಕೊಡುತ್ತೇನೆ. ಆದರೆ ಅವಳ ಮೇಲೆ ನನಗೆ ಬಹಳ ಕೋಪ ಬಂದಿತ್ತು. ಆದ್ದರಿಂದ ನಾನೇ ಅಡುಗೆ ಮನೆಗೆ ಹೋದೆ. ಆದರೆ ಒಳಗೆ ಹೋದಾಗ ಅಲ್ಲಿನ ದೃಶ್ಯ ನನಗೆ ಆಶ್ಚರ್ಯದ ಜೊತೆಗೆ ದೊಡ್ಡ ಆಘಾತ ನೀಡಿತು. ನನ್ನ ಕಣ್ಣುಗಳನ್ನು ನಂಬಲು ಆಗುತ್ತಿರಲಿಲ್ಲ. ಫ್ರಿಡ್ಜ್, ತಿನ್ನುವ ಕುಡಿಯುವ ಸಾಮಾನುಗಳ ಕಪಾಟು, ಪ್ರತಿಯೊಂದು ವಸ್ತುವಿಗೂ ಬೀಗ ಹಾಕಲಾಗಿತ್ತು. ಯಾವುದೇ ವಸ್ತು ತೆರೆದಿರಲಿಲ್ಲ. ಅಡುಗೆ ಮನೆಯ ಹೊರಗೆ ತಿನ್ನಲು ಏನನ್ನೂ ಇಟ್ಟಿರಲಿಲ್ಲ. ನಾನು ಆಶ್ಚರ್ಯದ ಕಣ್ಣುಗಳಿಂದ ವೈಶಾಲಿಯ ಕಡೆಗೆ ನೋಡಿ, ನೀನು ಅಡುಗೆ ಮನೆಯಲ್ಲಿ ಪ್ರತಿಯೊಂದು ವಸ್ತುವಿಗೂ ಬೀಗ ಹಾಕಿ ಇಡುತ್ತೀಯಾ? ಯಾರಿಂದ ಅಡಗಿಸುತ್ತಿದ್ದೀಯಾ? ಯಾರಿಗಾಗಿ ಬೀಗಗಳನ್ನು ಹಾಕುತ್ತೀಯಾ ಎಂದೆ. ಆಗ ಅವಳು ತಲೆ ತಗ್ಗಿಸಿ, ಬೀಗಗಳನ್ನು ನಾನು ಹಾಕಿಲ್ಲ, ಅತ್ತೆ ಹಾಕಿದ್ದಾರೆ. ಅದರ ಬೀಗದ ಕೈಗಳು ಅವರ ಬಳಿಯೇ ಇರುತ್ತವೆ. ನಾನು ಇಷ್ಟು ಹೊತ್ತಿನಿಂದ ಅತ್ತೆಗಾಗಿ ಕಾಯುತ್ತಿದ್ದೆ ಮತ್ತು ಅದಕ್ಕಾಗಿಯೇ ನಿಮಗೆ ತಿನ್ನಲು ಏನನ್ನೂ ಕೊಟ್ಟಿರಲಿಲ್ಲ ಎಂದಳು. ಆದರೆ ಅಮ್ಮ ಅಡುಗೆ ಮನೆಗೆ ಏಕೆ ಬೀಗ ಹಾಕುತ್ತಾರೆ? ನನ್ನ ಮಾತು ಅಲ್ಲಿಯೇ ನಿಂತಿತು. ನನಗೆ ಗೊತ್ತಿಲ್ಲ ಏಕೆ ಹಾಕುತ್ತಾರೆಂದು, ಅತ್ತೆ ಬಂದಾಗ ಅವರನ್ನೇ ಕೇಳಿ ಎಂದು ವೈಶಾಲಿ ಹೇಳಿ ಅಡುಗೆ ಮನೆಯಿಂದ ಹೊರಟು ಹೋದಳು. ಈ ಬಾರಿ ಅವಳ ಧ್ವನಿ ಸ್ವಲ್ಪ ಕೋಪದಿಂದ ಕೂಡಿತ್ತು. ಮತ್ತು ಜೀವನದಲ್ಲಿ ಮೊದಲ ಬಾರಿಗೆ ಅವಳು ನನ್ನೊಂದಿಗೆ ಈ ರೀತಿ ಮಾತನಾಡಿದ್ದು. ಇಲ್ಲದಿದ್ದರೆ ಅವಳು ಯಾವಾಗಲೂ ತುಂಬಾ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಅವಳ ಮಾತು ಕೇಳುಗನ ಕಿವಿಯಲ್ಲಿ ಜೇನು ಸುರಿದಂತೆ ಇರುತ್ತಿತ್ತು. ನಾನು ಕಾತುರದಿಂದ ಅಮ್ಮನಿಗಾಗಿ ಕಾಯಲು ಶುರು ಮಾಡಿದೆ. ಅಮ್ಮ ಬಂದಾಗ ನಾನು ತಕ್ಷಣ, ಅಮ್ಮ, ಅಡುಗೆ ಮನೆಯ ಪ್ರತಿಯೊಂದು ವಸ್ತುವಿಗೂ ಏಕೆ ಬೀಗ ಹಾಕಿ ಇಟ್ಟಿದ್ದೀರಿ? ನೀವು ತಿನ್ನಲು ಕುಡಿಯಲು ಹೊರಗೆ ಏನನ್ನೂ ಬಿಟ್ಟಿಲ್ಲ. ಯಾರಿಂದ ತಿನ್ನುವ ವಸ್ತುಗಳನ್ನು ಅಡಗಿಸಲಾಗುತ್ತದೆ ಎಂದು ನೀವು ನನಗೆ ಹೇಳಬಹುದೇ? ಮನೆಯಲ್ಲಿ ನೀವು, ನಾನು, ವೈಶಾಲಿ ಮತ್ತು ಮಕ್ಕಳು ಬಿಟ್ಟರೆ ಬೇರೆ ಯಾರಿದ್ದಾರೆ? ಯಾವುದೇ ಕೆಲಸದವಳು ಬರುವುದಿಲ್ಲ. ನೀವು ಏನು ಆಲೋಚಿಸಿ ಬೀಗ ಹಾಕುತ್ತೀರಿ? ಯಾರೂ ಸಾಮಾನು ಕದ್ದುಕೊಂಡು ಹೋಗಬಾರದೆಂದು? ನಾನು ನೇರವಾಗಿ ಅಮ್ಮನಿಗೆ ಪ್ರಶ್ನೆ ಕೇಳಿದೆ. ಆಗ ಅಮ್ಮ ತಬ್ಬಿಬ್ಬಾದರು. ಆದರೆ ತಕ್ಷಣವೇ ಸುಧಾರಿಸಿಕೊಂಡು, ನಾನು ನೆರೆಮನೆಗೆ ಹೋಗಿದ್ದೆ ಮತ್ತು ನಿನ್ನ ಹೆಂಡತಿಯ ಸುತ್ತಾಟಗಳ ಬಗ್ಗೆ ನಿನಗೆ ಗೊತ್ತೇ ಇದೆ. ಯಾವಾಗ ಬೇಕಾದರೂ ಯಾರ ಮನೆಗೆ ಬೇಕಾದರೂ ಹೋಗುತ್ತಾಳೆ. ಹೊರಗಿನ ಬಾಗಿಲು ಹೇಗಿದ್ದರೂ ತೆರೆದೇ ಇರುತ್ತದೆ. ಮನೆಯೊಳಗೆ ಯಾರಾದರೂ ನುಗ್ಗಿ ಬಂದು ಸಾಮಾನುಗಳನ್ನು ಕದ್ದುಕೊಂಡು ಹೋಗಬಾರದಲ್ಲ ಎಂದು ಯೋಚಿಸಿ ಬೀಗ ಹಾಕಿದೆ. ಅಮ್ಮನ ವಿಚಿತ್ರ ಉತ್ತರ ನನಗೆ ಅರ್ಥ ಆಗಲಿಲ್ಲ. ಏಕೆಂದರೆ ವೈಶಾಲಿ ಎಲ್ಲಿಯೂ ಹೋಗಿ ಬರಲು ತುಂಬಾ ಹೆದರುತ್ತಿದ್ದಳು. ಆದರೆ ನಾನು ಮಾತಿನ ಆಳಕ್ಕೆ ಇಳಿಯಲಿಲ್ಲ ಮತ್ತು ಅಮ್ಮನಿಂದ ಬೀಗದ ಕೈ ತೆಗೆದುಕೊಂಡು ಫ್ರಿಡ್ಜ್ನಿಂದ ಹಣ್ಣುಗಳನ್ನು ತೆಗೆದು ತಿನ್ನಲು ಶುರು ಮಾಡಿದೆ. ಅದರ ಜೊತೆ ಜೊತೆಗೆ ವೈಶಾಲಿ ಮತ್ತು ಮಕ್ಕಳಿಗೂ ಕೊಟ್ಟೆ. ಮಕ್ಕಳು ಇದೇ ಮೊದಲ ಬಾರಿಗೆ ಹಣ್ಣುಗಳನ್ನು ನೋಡಿದಂತೆ ಬೇಗ ಬೇಗ ತಿನ್ನುತ್ತಿದ್ದರು.
ಅವರ ಈ ವರ್ತನೆ ನೋಡಿ ನನಗೆ ಕೋಪ ಬಂತು. ನಾನು ತೀಕ್ಷ್ಣವಾಗಿ ವೈಶಾಲಿಯ ಕಡೆಗೆ ನೋಡಿ, ನೀನು ಮಕ್ಕಳನ್ನು ಹೇಗೆ ಸಾಕುತ್ತಿದ್ದೀಯಾ? ಹೇಗೆ ಹಸಿದವರಂತೆ ಪ್ರತಿಯೊಂದು ವಸ್ತುವಿನ ಮೇಲೆ ಮುಗಿಬೀಳುತ್ತಿದ್ದಾರೆ. ನಾವು ಬೇರೆಯವರ ಮನೆಗೆ ಹೋಗಿದ್ದರೆ ನನ್ನ ಮಾನ ಏನು ಉಳಿಯುತ್ತಿತ್ತು? ಮೊದಲ ಬಾರಿಗೆ ಹಣ್ಣುಗಳನ್ನು ನೋಡಿದವರಂತೆ ತಿನ್ನುತ್ತಿದ್ದಾರೆ. ದಯವಿಟ್ಟು ಇವರಿಗೆ ಕೆಲವು ಉತ್ತಮ ರೀತಿಯಲ್ಲಿ ಸಂಸ್ಕೃತಿ ಕಲಿಸು ಎಂದೆ. ವೈಶಾಲಿ ನಾಚಿಕೆಪಟ್ಟು ತಲೆ ತಗ್ಗಿಸಿ, ಮತ್ತೆ ನಿಮಗೆ ದೂರು ನೀಡುವ ಅವಕಾಶ ಕೊಡುವುದಿಲ್ಲ, ಮಕ್ಕಳಿಗೂ ಚೆನ್ನಾಗಿ ವಿವರಿಸಿ ಹೇಳುತ್ತೇನೆ ಎಂದಳು. ಆಗ ನಾನು ಸರಿ ಎಂದು ತಲೆಯಾಡಿಸಿದೆ. ನಾನು ಇಂದು ಮಧ್ಯಾಹ್ನ ಬೇಗ ಮನೆಗೆ ಬಂದಿದ್ದೆ. ಆದರೆ ನನ್ನ ಇಡೀ ಮನಸ್ಥಿತಿ ಕೆಟ್ಟು ಹೋಗಿತ್ತು ಮತ್ತು ಈಗ ವೈಶಾಲಿಯನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋಗಲು ಮನಸ್ಸು ಇರಲಿಲ್ಲ. ಆದರೆ ಅವಳಿಗೆ ಮೊದಲೇ ಹೇಳಿದ್ದೆ. ಈಗ ನಿರಾಕರಿಸಿದರೆ ಅವಳ ಮನಸ್ಸಿಗೆ ನೋವಾಗುತ್ತಿತ್ತು. ಆದ್ದರಿಂದ ಸುಮ್ಮನೆ ಅವಳ ಜೊತೆ ಹೊರಟು ಬಂದೆ. ಆದರೆ ಎಲ್ಲ ಸಮಯ ನಾನು ಅಮ್ಮ ಅಡುಗೆ ಮನೆಗೆ ಬೀಗ ಹಾಕಿರುವುದು ಮತ್ತು ಮಕ್ಕಳು ಹಸಿದವರಂತೆ ಮುಗಿಬಿದ್ದು ತಿನ್ನುವುದರ ಬಗ್ಗೆಯೇ ಯೋಚಿಸುತ್ತಿದ್ದೆ. ಇದೆಲ್ಲವೂ ನನಗೆ ತುಂಬಾ ವಿಚಿತ್ರವಾಗಿತ್ತು. ನಾನು ಇದೆಲ್ಲವನ್ನು ಯೋಚಿಸಲು ಬಯಸುತ್ತಿರಲಿಲ್ಲ. ನಾವು ರಾತ್ರಿ ತಡವಾಗಿ ಮನೆಗೆ ಹಿಂತಿರುಗಿದೆವು. ವೈಶಾಲಿ ಮತ್ತು ಮಕ್ಕಳು ತುಂಬಾ ಸಂತೋಷವಾಗಿದ್ದರು ಮತ್ತು ಅವರ ಸಂತೋಷ ನೋಡಿ ನನ್ನ ಮನಸ್ಥಿತಿಯು ಚೆನ್ನಾಗಿತ್ತು. ಅಮ್ಮ ಮನೆಯಲ್ಲಿ ನಮಗಾಗಿ ಕಾಯುತ್ತಿದ್ದರು. ಅವರು ನಮ್ಮ ಜೊತೆ ಬಂದಿರಲಿಲ್ಲ. ನಾನು ಹೊರಗಿನಿಂದ ತಂದ ಊಟವನ್ನು ಅವರ ಮುಂದೆ ಇಟ್ಟೆ. ಅವರು ಆರಾಮಾಗಿ ತಿಂದರು ಮತ್ತು ತುಂಬಾ ಸುಸ್ತಾಗಿದ್ದೀರಿ, ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಿ ಮತ್ತು ಈ ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿ. ಹಣದುಬ್ಬರದ ಕಾಲ ಇದು. ಇಂದು ಮಕ್ಕಳು ಚಿಕ್ಕವರಿದ್ದಾರೆ, ನಾಳೆ ದೊಡ್ಡವರಾದರೆ ಖರ್ಚುಗಳನ್ನು ನಿಭಾಯಿಸುವುದು ಕಷ್ಟವಾಗುತ್ತದೆ. ಯೋಚಿಸಿ ಅರ್ಥ ಮಾಡಿಕೊಂಡು ಖರ್ಚು ಮಾಡಿ. ಹೊಸದಾಗಿ ಮದುವೆಯಾದಾಗ ಈ ರೀತಿಯ ನಖರಾಗಳನ್ನು ಹೆಂಡತಿಯು ಮಾಡುತ್ತಾಳೆ ಎಂದರು. ವೈಶಾಲಿಯ ಎದುರಿನಲ್ಲಿಯೇ ನನಗೆ ಚೆನ್ನಾಗಿ ಮಾತಿನ ಏಟು ನೀಡಿದ್ದರು. ನಾನು ಸುಮ್ಮನೆ ಕೋಣೆಗೆ ಬಂದೆ. ವೈಶಾಲಿ ಮೊದಲೇ ಕೋಣೆಗೆ ಬಂದು ಮಕ್ಕಳನ್ನು ಮಲಗಿಸುತ್ತಿದ್ದಳು. ಸಣ್ಣ ಮಗ ಫೀಡರ್ ಕೇಳಿದ. ಆಗ ವೈಶಾಲಿ ಅಡುಗೆ ಮನೆಗೆ ಹೋದಳು ಫೀಡರ್ ತೊಳೆದು ಹಾಲು ತರಲು. ಮಗು ಹಿಂದಿನಿಂದ ಹಠ ಮಾಡಲು ಶುರು ಮಾಡಿತು ಮತ್ತು ಅಳಲು ಶುರು ಮಾಡಿತು. ನಾನು ವೈಶಾಲಿಯನ್ನು ಕರೆಯಲು ಅಡುಗೆ ಮನೆಗೆ ಬಂದೆ. ಆಗ ಅವಳು ಪಾತ್ರೆಗಳನ್ನು ತೊಳೆದು ಸ್ವಚ್ಛ ಮಾಡಿ ಇಡುತ್ತಿದ್ದಳು. ನಾನು ಅಲ್ಲಿಯೇ ಬಾಗಿಲಿನಲ್ಲಿ ನಿಂತು ಅವಳನ್ನು ನೋಡುತ್ತಿದ್ದೆ. ಅವಳ ಗಮನ ನನ್ನ ಕಡೆಗೆ ಹೋಗಿರಲಿಲ್ಲ. ಅವಳು ನೀರಿನಿಂದ ಫೀಡರ್ ತಯಾರಿಸಿ ಅದರ ಮುಚ್ಚಳ ಹಾಕಿ ತಿರುಗಿದ ತಕ್ಷಣ ನನ್ನನ್ನು ಬಾಗಿಲಿನಲ್ಲಿ ನೋಡಿ ಒಂದು ಕ್ಷಣ ತಬ್ಬಿಬ್ಬಾದಳು. ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ? ಯಾವಾಗ ಬಂದ್ರಿ ಮತ್ತು ನನಗೆ ಏಕೆ ಕರೆಯಲಿಲ್ಲ? ಅವಳು ಸಂಪೂರ್ಣವಾಗಿ ಗಾಬರಿಯಾಗಿದ್ದಳು. ನಾನು ಇಲ್ಲ, ಈಗಷ್ಟೇ ಬಂದೆ, ಮಗ ಅಳುತ್ತಿದ್ದ ಮತ್ತು ಪದೇ ಪದೇ ಫೀಡರ್ಗೆ ಹಠ ಮಾಡುತ್ತಿದ್ದ ಎಂದೆ. ಅವಳು ಸರಿ, ಬನ್ನಿ ಕೋಣೆಗೆ ಹೋಗೋಣ ಎಂದಳು. ಅವಳಿಗೆ ನಾನು ಫೀಡರ್ನಲ್ಲಿ ನೀರು ತುಂಬಿಸುವುದನ್ನು ನೋಡಿಬಿಟ್ಟಿದ್ದೇನೆ ಎಂಬ ವಿಷಯವನ್ನು ನಾನು ಅವಳಿಂದ ಅಡಗಿಸಿ ಇಟ್ಟಿದ್ದೆ. ನಾನು ಸುಮ್ಮನೆ ಅವಳ ಹಿಂದೆ ಬಂದೆ. ಅವಳು ಮಗುವನ್ನು ಮಂಚದ ಮೇಲೆ ಮಲಗಿಸಿ ಅವನ ಕೈಯಲ್ಲಿ ಫೀಡರ್ ಕೊಟ್ಟಳು. ಮಗು ಫೀಡರ್ ಹಿಡಿದು ಬಾಯಿಯಲ್ಲಿ ಹಾಕಿಕೊಂಡು ಆರಾಮಾಗಿ ಕುಡಿಯಲು ಶುರು ಮಾಡಿದ. ನಾನು ಆಶ್ಚರ್ಯದಿಂದ ಇದೆಲ್ಲವನ್ನು ನೋಡುತ್ತಿದ್ದೆ. ಫೀಡರ್ನಲ್ಲಿ ನೀರಿತ್ತು, ಈ ವಿಷಯ ನನಗೆ ಚೆನ್ನಾಗಿ ಗೊತ್ತಿತ್ತು ಮತ್ತು ಮಗ ಆರಾಮಾಗಿ ಕುಡಿಯುತ್ತಿದ್ದ.
ಅವನು ನೀರು ಕುಡಿಯಲು ಅಭ್ಯಾಸ ಮಾಡಿಕೊಂಡಂತೆ. ಇದರರ್ಥ ವೈಶಾಲಿ ಪ್ರತಿದಿನ ಮಗನಿಗೆ ಫೀಡರ್ನಲ್ಲಿ ನೀರು ತುಂಬಿ ಕೊಡುತ್ತಿದ್ದಳು. ಅವನು ಪ್ರತಿದಿನ ನೀರು ಕುಡಿದು ಮಲಗುತ್ತಿದ್ದ. ಇದು ಅವನಿಗೆ ಹೊಸ ವಿಷಯವಾಗಿರಲಿಲ್ಲ. ನನಗೆ ಕೆಲವು ದಿನಗಳ ಹಿಂದಿನ ಘಟನೆ ನೆನಪಾಯಿತು. ಮಗ ನನ್ನ ಹತ್ತಿರ ಮಲಗಲು ಹಠ ಮಾಡುತ್ತಿದ್ದಾಗ ವೈಶಾಲಿ ಫೀಡರನ್ನು ಅದೇ ಕಿಟಕಿಯಲ್ಲಿ ಇಟ್ಟಿದ್ದಳು, ನನ್ನ ಹತ್ತಿರ ತಂದು ಕೊಟ್ಟಿರಲಿಲ್ಲ. ವೈಶಾಲಿ ಮಕ್ಕಳಿಗೆ ನೀರಿನ ಫೀಡರ್ ತುಂಬಿ ಏಕೆ ಕೊಡುತ್ತಿದ್ದಳು, ಅವರಿಗೆ ಹಾಲು ಏಕೆ ಕೊಡುತ್ತಿರಲಿಲ್ಲ ಎಂದು ನನ್ನ ಮನಸ್ಸು ಇನ್ನಷ್ಟು ಕೆಡಲು ಶುರುವಾಯಿತು. ಮರುದಿನ ನಾನು ರಜೆ ತೆಗೆದುಕೊಳ್ಳಲು ನಿರ್ಧರಿಸಿದೆ. ಇಡೀ ದಿನ ನಾನು ನೋಡುತ್ತಿದ್ದೆ, ಆದರೆ ಹಾಲು ಮಾರುವವನು ಬಂದೇ ಇರಲಿಲ್ಲ. ಮತ್ತು ಮತ್ತೆ ರಾತ್ರಿ ವೈಶಾಲಿ ಹಾಗೆಯೇ ನೀರಿನಿಂದ ಫೀಡರ್ ತುಂಬಿ ಮಗನಿಗೆ ಕೊಟ್ಟಳು ಮತ್ತು ಅವನು ಕೂಡ ಸುಮ್ಮನೆ ಕುಡಿದು ಮಲಗಿದ. ನಾನು ಇಷ್ಟು ಸಂಪಾದಿಸುತ್ತಿದ್ದೆ, ನನ್ನ ಸಂಬಳ ಎಷ್ಟು ಚೆನ್ನಾಗಿತ್ತು. ಆದರೆ ಅದರ ನಂತರವೂ ನನ್ನ ಮಕ್ಕಳು ಹಾಲಿಗೆ ಹಂಬಲಿಸುತ್ತಿದ್ದರು, ಬದಲಿಗೆ ನೀರನ್ನೇ ಹಾಲು ಎಂದು ತಿಳಿದು ಕುಡಿಯುತ್ತಿದ್ದರು. ನನಗೆ ತುಂಬಾ ದುಃಖವಾಗುತ್ತಿತ್ತು. ನಾನು ಬೇಗ ಅಮ್ಮನೊಂದಿಗೆ ಮಾತನಾಡಬೇಕು ಮತ್ತು ವೈಶಾಲಿಗೆ ಪ್ರತ್ಯೇಕವಾಗಿ ಖರ್ಚು ಕೊಡಬೇಕು ಎಂದು ಯೋಚಿಸಿದೆ. ಇದರಿಂದ ಅವಳು ಮಕ್ಕಳಿಗಾಗಿ ಹಾಲು ಇತ್ಯಾದಿಗಳನ್ನು ತೆಗೆದುಕೊಳ್ಳಬಹುದು. ಬಹುಶಃ ಅಮ್ಮನೇ ಹಾಲು ಮಾರುವವನಿಗೆ ಬೇಡ ಎಂದು ಹೇಳಿರಬಹುದು. ಏಕೆಂದರೆ ಅವರು ಸ್ವಲ್ಪ ಸಮಯದ ಹಿಂದೆ ಹಾಲಿನಲ್ಲಿ ನೀರು ಸೇರಿಸುವ ಬಗ್ಗೆ ದೂರು ನೀಡುತ್ತಿದ್ದರು. ನನಗೆ ಗೊತ್ತಿದ್ದರೂ ಅಮ್ಮನ ಬಗ್ಗೆ ಕೆಟ್ಟದಾಗಿ ಯೋಚಿಸಲು ಇಷ್ಟವಿರಲಿಲ್ಲ. ಆದರೆ ನನ್ನ ಮುಂದೆ ಅಮ್ಮನ ಅಂತಹ ಸತ್ಯ ಹೊರಬರಲಿದೆ ಎಂದು ನನಗೆ ಗೊತ್ತಿರಲಿಲ್ಲ. ಅದು ನನ್ನ ಕಣ್ಣುಗಳಿಂದ ಅವರ ಪ್ರೀತಿಯ ಎಲ್ಲ ಪಟ್ಟಿಗಳನ್ನು ತೆಗೆದು ಅವರ ಅಂತಹ ರೂಪವನ್ನು ತೋರಿಸುತ್ತದೆ ಎಂದು ಕೂಡ ಗೊತ್ತಿರಲಿಲ್ಲ. ಅದನ್ನು ನೋಡುವ ಮೊದಲು ಬಹುಶಃ ನಾನು ಸಾಯಲು ಇಷ್ಟಪಡುತ್ತಿದ್ದೆ. ಈಗ ನಾನು ಆಗಾಗ ಏನಾದರೂ ಒಂದು ನೆಪದಿಂದ ಆಫೀಸ್ನಿಂದ ಬೇಗ ಮನೆಗೆ ಬಂದುಬಿಡುತ್ತಿದ್ದೆ. ಅವರು ಅನಿವಾರ್ಯವಾಗಿ ಫ್ರಿಜ್ನ ಲಾಕ್ ತೆಗೆಯುತ್ತಿದ್ದರು ಮತ್ತು ಹಣ್ಣುಗಳನ್ನು ಕೊಡುತ್ತಿದ್ದರು. ನಾನು ಆಗಾಗ ಈ ವಿಷಯವನ್ನು ಗಮನಿಸಲು ಶುರು ಮಾಡಿದ್ದೆ. ಅಡುಗೆಮನೆಯ ಸಾಮಾನುಗಳ ಬಾಕ್ಸ್ಗೆ ಮತ್ತು ಫ್ರಿಜ್ಗೆ ಯಾವಾಗಲೂ ಬೀಗ ಹಾಕಲಾಗುತ್ತಿತ್ತು. ಬೀಗದ ಕೈ ಯಾವಾಗಲೂ ಅಮ್ಮನ ಬಳಿ ಇರುತ್ತಿತ್ತು. ವೈಶಾಲಿಯ ಅಧೀನದಲ್ಲಿ ಏನೂ ಇರಲಿಲ್ಲ. ಎಲ್ಲವನ್ನೂ ಅಮ್ಮ ತಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಂಡಿದ್ದರು ಮತ್ತು ಪ್ರತಿಯೊಂದು ವಸ್ತುವಿನ ಮೇಲೆ ಆಳವಾದ ಕಣ್ಣಿಟ್ಟಿದ್ದರು. ಇಲ್ಲಿಯವರೆಗೆ ಮಕ್ಕಳ ಊಟ ತಿಂಡಿಯ ಮೇಲೂ ನಿರ್ಬಂಧವಿತ್ತು. ಸರಿ, ಸ್ವಲ್ಪ ಜಿಪುಣತೆಯಿಂದ ಕೆಲಸ ಮಾಡುತ್ತಿದ್ದರು. ಬಹುಶಃ ಭವಿಷ್ಯಕ್ಕಾಗಿ ಹಣ ಉಳಿಸುತ್ತಿದ್ದರು. ಆದರೆ ಇದರರ್ಥ ನನ್ನ ಮಕ್ಕಳನ್ನು ಹಸಿದೇ ಇಡಬೇಕು, ಅವರಿಗೆ ಪ್ರತಿಯೊಂದು ವಸ್ತುವಿಗಾಗಿ ಹಂಬಲಿಸುವಂತೆ ಮಾಡಬೇಕು ಎಂದಲ್ಲ. ಇಂದು ಹಸಿವಿನಿಂದ ಇದ್ದು ಭವಿಷ್ಯಕ್ಕಾಗಿ ಉಳಿಸಿ ಇಡುವ ಹಣದಿಂದ ಏನು ಪ್ರಯೋಜನ? ನಾನು ಮನಸ್ಸಿನಲ್ಲಿಯೇ ಯೋಚಿಸಿದೆ. ಆದರೆ ಅಮ್ಮನಿಗೆ ಏನನ್ನೂ ಹೇಳುವ ಧೈರ್ಯ ಮಾಡಲಿಲ್ಲ. ಏಕೆಂದರೆ ನಾನು ನನ್ನ ಅಮ್ಮನ ಮುಂದೆ ನಾಲಿಗೆ ಚಲಾಯಿಸಲು ಬಯಸುತ್ತಿರಲಿಲ್ಲ ಮತ್ತು ಅವರ ಮುಂದೆ ಕೆಟ್ಟವನಾಗಲು ಬಯಸುತ್ತಿರಲಿಲ್ಲ ಮತ್ತು ಅವರು ನನ್ನ ಮೇಲೆ ಕೋಪಗೊಳ್ಳುವುದನ್ನು ಸಹಿಸಲು ಆಗುತ್ತಿರಲಿಲ್ಲ. ಮಕ್ಕಳಿಗಾಗಿ ಸಂಜೆ ನಾನೇ ಹಾಲು ತರುತ್ತಿದ್ದೆ ಮತ್ತು ಹಣ್ಣುಗಳನ್ನು ನಾನೇ ತಿನ್ನಿಸುತ್ತಿದ್ದೆ. ನಿಧಾನವಾಗಿ ನಾನು ನನ್ನ ಮನೆಯ ವಿಷಯಗಳನ್ನು ನಾನೇ ಸರಿಪಡಿಸಲು ಪ್ರಯತ್ನಿಸುತ್ತಿದ್ದೆ. ಆದರೆ ಒಂದು ದಿನ ಅಂತಹ ಘಟನೆ ನಡೆಯಿತು. ಅದು ನನ್ನ ಸಹನಶಕ್ತಿಯ ಎಲ್ಲ ಮಿತಿಗಳನ್ನು ಮುರಿಯಿತು ಮತ್ತು ನಾನು ಅಮ್ಮನ ಮುಂದೆ ಕೂಗಿದೆ. ಆ ದಿನ ನಾನು ಆಫೀಸ್ನಿಂದ ಬೇಗ ಮನೆಗೆ ಬಂದಿದ್ದೆ. ದಾರಿಯಲ್ಲಿ ಕಸದ ತೊಟ್ಟಿ ಇತ್ತು. ಅಲ್ಲಿ ನನ್ನ ಕಣ್ಣು ಬಿತ್ತು. ಆಗ ನನ್ನ ಹೃದಯ ಜೋರಾಗಿ ಬಡಿದುಕೊಂಡಿತು. ನನ್ನ ಎದೆಗೆ ಯಾರೋ ಚುಚ್ಚಿದಂತೆ ಅನಿಸಿತು. ಅಲ್ಲಿ ನನ್ನ ದೊಡ್ಡ ಮಗ ಮಯೂರ್ ಕಸದ ರಾಶಿಯಿಂದ ಬ್ರೆಡ್ ತುಂಡುಗಳನ್ನು ಸ್ವಚ್ಛ ಮಾಡಿ ತೆಗೆಯುತ್ತಿದ್ದ.
ಆಮೇಲೆ ಅವುಗಳನ್ನು ಒಂದು ಚೀಲದಲ್ಲಿ ಹಾಕಿ ವೇಗವಾಗಿ ಮನೆಯ ಕಡೆಗೆ ಓಡುತ್ತಿದ್ದ. ನಾನು ಅವನ ಕೈ ಹಿಡಿದು ಕೋಪದಿಂದ, ನೀನು ಏನು ಮಾಡುತ್ತಿದ್ದೀಯಾ? ಏಕೆ ಕಸವನ್ನು ಆಯುತ್ತಿದ್ದೀಯಾ? ಅದರಲ್ಲಿಂದ ತಿನ್ನುವ ಕುಡಿಯುವ ವಸ್ತುಗಳನ್ನು ಏಕೆ ತೆಗೆದುಕೊಂಡಿದ್ದೀಯಾ? ಮನೆಯಲ್ಲಿ ನಿನಗೆ ಯಾವ ವಸ್ತುವಿನ ಕೊರತೆ ಇದೆ? ನನಗೆ ಹೇಳು ಎಂದೆ. ಆಗ ಮಯೂರ್, ಅಮ್ಮನಿಗೆ ಹುಷಾರಿಲ್ಲ ಮತ್ತು ಅವಳಿಗೆ ಹಸಿವಾಗಿದೆ, ಅದಕ್ಕಾಗಿ ಅವಳಿಗೆ ಬ್ರೆಡ್ ತರಲು ಬಂದಿದ್ದೇನೆ ಎಂದನು. ಇದನ್ನು ಹೇಳಿ ಅವನು ಮತ್ತೆ ಮನೆಯ ಕಡೆಗೆ ಓಡಿದ, ಯಾವುದೋ ತುರ್ತು ಪರಿಸ್ಥಿತಿ ಇದೆ ಎನ್ನುವಂತೆ. ನಾನು ಕೂಡ ಅವನ ಹಿಂದೆಯೇ ಬರುತ್ತಿದ್ದೆ. ಆ ಸಮಯದಲ್ಲಿ ನನ್ನ ಹೃದಯ ತುಂಬ ಕೆಟ್ಟದಾಗಿ ನೋಯುತ್ತಿತ್ತು. ನಾನು ಮನೆಗೆ ಬಂದೆ. ಆಗ ಒಂದು ಭಯಾನಕ ದೃಶ್ಯ ನನ್ನನ್ನು ಸ್ವಾಗತಿಸಿತು. ವೈಶಾಲಿ ಜ್ವರದಿಂದ ಕುದಿಯುತ್ತಿದ್ದಳು. ಮತ್ತು ಅವಳು ನೆಲದ ಮೇಲೆ ಬಿದ್ದಿದ್ದಳು. ಮಗ ಅಲ್ಲಿಯೇ ಅವಳ ಪಕ್ಕದಲ್ಲಿ ಕುಳಿತಿದ್ದ. ಆದರೆ ಮಯೂರ್ ವೈಶಾಲಿಯ ಬಾಯಿಗೆ ನೀರಿನಲ್ಲಿ ನೆನೆಸಿದ ಬ್ರೆಡ್ ತುಂಡುಗಳನ್ನು ಹಾಕುತ್ತಿದ್ದ. ಅವಳು ಅವುಗಳನ್ನು ಕಷ್ಟದಿಂದ ತಿನ್ನುತ್ತಿದ್ದಳು. ತಕ್ಷಣವೇ ಅವಳಿಗೆ ವಾಂತಿ ಬಂತು. ಆಗ ತಿಂದ ಸಂಪೂರ್ಣ ಬ್ರೆಡ್ ಅವಳ ಬಾಯಿಂದ ಹೊರಗೆ ಬಂತು. ಅಮ್ಮ ಎದುರಿನಲ್ಲಿ ಮೂಲೆಯಲ್ಲಿ ಮಂಚದ ಮೇಲೆ ಕುಳಿತು ಈ ಸಂಪೂರ್ಣ ದೃಶ್ಯವನ್ನು ನೋಡುತ್ತಿದ್ದಳು. ಆದರೆ ಏನು ಕಾಣಿಸುತ್ತಿಲ್ಲ ಎನ್ನುವಂತೆ ಅನ್ಯರಂತೆ ಕುಳಿತಿದ್ದರು. ನಾನು ಅಲ್ಲಿಯೇ ಆಫೀಸ್ ಬ್ಯಾಗ್ ಎಸೆದು ತಕ್ಷಣ ವೈಶಾಲಿಯ ಬಳಿಗೆ ಹೋದೆ. ವೈಶಾಲಿ, ವೈಶಾಲಿ, ಏನಾಯಿತು? ನೀನು ಸರಿಯಾಗಿದ್ದೀಯಾ? ವೈಶಾಲಿ ನನ್ನ ಕಡೆಗೆ ನೋಡಿ ಅಳಲು ಶುರು ಮಾಡಿದಳು. ಮಕ್ಕಳು ಅಳಲು ಶುರು ಮಾಡಿದರು. ಅಮ್ಮನಿಗೆ ಹುಷಾರಿರಲಿಲ್ಲ. ಡಾಕ್ಟರ್ ರೊಟ್ಟಿ ತಿನ್ನುವುದು ಬೇಡ ಎಂದಿದ್ದರು. ಅದಕ್ಕಾಗಿ ನಾವು ಅಜ್ಜಿಗೆ ಬಿಸ್ಕೆಟ್ ಅಥವಾ ಬ್ರೆಡ್ ಕೊಡಲು ಹೇಳಿದೆವು. ಆದರೆ ಅಜ್ಜಿ ಸ್ಪಷ್ಟವಾಗಿ ನಿರಾಕರಿಸಿದರು ಮತ್ತು ನಿಮ್ಮ ಅಮ್ಮ ನಾಟಕ ಮಾಡುತ್ತಾಳೆ, ಅದಕ್ಕಾಗಿ ಇವಳಿಗೆ ರೊಟ್ಟಿ ತಿನ್ನಿಸಿ ಎಂದರು. ನಾನು ಈ ಬ್ರೆಡ್ ಹುಡುಕಿಕೊಂಡು ಬಂದಿದ್ದೆ. ಆದರೆ ಅಮ್ಮನಿಗೆ ವಾಂತಿಯಾಯಿತು. ಅಮ್ಮ ಬ್ರೆಡ್ ಕೂಡ ತಿನ್ನಲಿಲ್ಲ. ಅಪ್ಪ, ಅಮ್ಮ ಸತ್ತು ಹೋಗುವುದಿಲ್ಲ ತಾನೆ ಎಂದು ನನ್ನ ಮಗ ಕೇಳಿದ. ಆಗ ನಾನು ಅವನನ್ನು ಎತ್ತಿ ನನ್ನ ಎದೆಗೆ ತಬ್ಬಿಕೊಂಡೆ ಮತ್ತು ಕೋಪಭರಿತ ಕಠಿಣ ದೃಷ್ಟಿಯಿಂದ ಅಮ್ಮನ ಕಡೆಗೆ ನೋಡಿದೆ. ನಾನು ತಕ್ಷಣ ವೈಶಾಲಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅಲ್ಲಿ ಡಾಕ್ಟರ್, ಸರಿಯಾದ ಊಟ ಸಿಗದ ಕಾರಣ ಅವಳು ತುಂಬ ದುರ್ಬಲಳಾಗುತ್ತಿದ್ದಾಳೆ. ಮತ್ತು ಸಮಯಕ್ಕೆ ಸರಿಯಾಗಿ ಸರಿಯಾದ ಕಾಳಜಿ ವಹಿಸದಿದ್ದರೆ ಇವಳ ಜೀವಕ್ಕೆ ಅಪಾಯವಿದೆ ಎಂದರು. ನಾನು ಇದನ್ನೆಲ್ಲ ಕೇಳಿ ಆಘಾತಕ್ಕೊಳಗಾದೆ. ನಾನು ನನ್ನ ಮನೆಯಲ್ಲಿ ಎಂದಿಗೂ ಯಾವುದೇ ವಸ್ತುವಿನ ಕೊರತೆ ಬರದಂತೆ ನೋಡಿಕೊಂಡಿದ್ದೆ. ಆದರೆ ಅದರ ನಂತರವೂ ನನ್ನ ಪತ್ನಿ ಮತ್ತು ಮಕ್ಕಳು ಪ್ರತಿಯೊಂದು ವಸ್ತುವಿಗೆ ಹಂಬಲಿಸುತ್ತಿದ್ದರು ಮತ್ತು ದುರ್ಬಲತೆಯಿಂದ ಬಳಲುತ್ತಿದ್ದರು. ಹಿಂದಿರುಗುವಾಗ ನಾನು ಹಣ್ಣುಗಳನ್ನು ಮತ್ತು ಜ್ಯೂಸ್ ತೆಗೆದುಕೊಂಡು ಬಂದೆ. ಊಟವನ್ನು ಪ್ಯಾಕ್ ಮಾಡಿಸಿಕೊಂಡು ಬಂದಿದ್ದೆ. ಮನೆಗೆ ಬಂದು ನನ್ನ ಮಕ್ಕಳಿಗೆ ತಿನ್ನಿಸಿದೆ ಮತ್ತು ಆಮೇಲೆ ಅಮ್ಮನ ಬಳಿಗೆ ಹೋದೆ. ಅವರೊಂದಿಗೆ ಅವರು ಏಕೆ ಹೀಗೆ ಮಾಡಿದರು ಎಂದು ಕೇಳಿ ನಾನು ವೈಶಾಲಿಯ ಸ್ಥಿತಿಯ ಬಗ್ಗೆ ಅಮ್ಮನಿಗೆ ಹೇಳಿದೆ. ಆಗ ಅವರು ಈ ವಿಷಯವನ್ನು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಈ ಹೆಂಗಸಿಗೆ ಹೇಗಿದ್ದರೂ ನಾಟಕ ಮಾಡುವ ಅಭ್ಯಾಸವಿದೆ. ನಾನು ಪ್ರತಿಯೊಂದು ರೂಪಾಯಿಯನ್ನು ಉಳಿಸಿ ಇಟ್ಟಿದ್ದೇನೆ. ನಾನು ನೋಡಿಕೊಂಡು ಖರ್ಚು ಮಾಡುತ್ತೇನೆ. ನೀನು ನೋಡುತ್ತಿರು, ಒಂದು ದಿನ ನಿನಗಾಗಿ ಯಾವುದಾದರೂ ವಸ್ತುವನ್ನು ಕೊಡುತ್ತೇನೆ ಎಂದರು.
ನಾನು ಕೋಪದಲ್ಲಿ, ಅಮ್ಮ, ಇಂದಿನ ನಂತರ ನಾನು ನಿಮಗೆ ಕೇವಲ ನಿಮ್ಮ ಖರ್ಚನ್ನು ಮಾತ್ರ ಕೊಡುತ್ತೇನೆ, ಮನೆಯ ಖರ್ಚನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂದೆ. ವೈಶಾಲಿ ನನಗೆ ದಾರಿಯಲ್ಲಿ ಹೇಳಿದ್ದಳು, ಅಮ್ಮ ಅವಳಿಗೂ ಮತ್ತು ಮಕ್ಕಳಿಗೂ ತಿನ್ನಲು ಏನನ್ನೂ ಕೊಡುವುದಿಲ್ಲ, ಪ್ರತಿಯೊಂದು ವಸ್ತುವಿಗಾಗಿ ಹಂಬಲಿಸುವಂತೆ ಮಾಡುತ್ತಾರೆ, ಅತಿಯಾದ ಜಿಪುಣತನ ಮಾಡುತ್ತಾರೆ ಎಂದು. ಅದರ ನಂತರ ನಾನು ನನ್ನ ಮನೆಯ ಎಲ್ಲ ಖರ್ಚನ್ನು ನಾನೇ ನೋಡಿಕೊಳ್ಳಲು ಶುರು ಮಾಡಿದೆ ಮತ್ತು ನಿಧಾನವಾಗಿ ನಮ್ಮ ಎಲ್ಲ ತೊಂದರೆಗಳು ದೂರವಾಗುತ್ತಾ ಹೋದವು. ನನ್ನ ಪತ್ನಿ ಮತ್ತು ಮಕ್ಕಳು ಸಂತೋಷವಾಗಿರಲು ಶುರು ಮಾಡಿದರು. ಮಕ್ಕಳ ಅಭ್ಯಾಸಗಳು ಬದಲಾಗಿದ್ದವು ಮತ್ತು ಈಗ ಅಮ್ಮನು ಸರಿಯಾಗಿದ್ದರು. ಏಕೆಂದರೆ ಬಹುಶಃ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಹಾಗಾದರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ಹೇಳಿ ಮತ್ತು ಇಂದು ನಮ್ಮ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮತ್ತೊಂದು ಪ್ರೇರಕ ಕಥೆಯೊಂದಿಗೆ ಸಿಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.